ಮೂರನ್ನ ಅನ್ನುವಂಥದ್ದನ್ನ ಮತ್ತ ಇನ್ನೊಂದು ಕೂಡ ಅಲ್ಲಿ ಒಂದೇ ನುಡಿಯಾಗ ಅದನ್ನ ಹೇಳ್ಯಾರ. ಇದಂ ತುತೆ ಗುಹ್ಯತಮಂ ಪ್ರವಕ್ಷ್ಯಾಮನುಸೂಯ. ಹೊರಗುನು ಇದನ್ನು ತಿಳಿಯುವಂತ ಅರುನು ನಾನೇ ಇದೀನಿ ಅನ್ನುವಂಥದ್ದನ್ನ ನಮಗ್ ಗುರ್ತಾಗ್ತದ. ಈ ಮೂರನ್ನು ನಮಗ ಅನುಭವಕ್ಕೆ ಬತ್ತಂದ್ರೆ ತಿಳಿಯವ ಒಬ್ಬ ಬ್ಯಾರೆ ಅದಾನ ಅಂದ್ರೆ ಇಲ್ಲ. ಈ ಪ್ರಕಾಶದ ಬೆಳಕಿನೊಳಗ ನಾವು ಮತ್ತೊಂದು ಪ್ರಕಾಶನ ಸೂರ್ಯನ ನೋಡ್ತೇವಂದ್ರ ಅವನು ಪ್ರಕಾಶದಿಂದ ಅವ್ನು ನೋಡ್ತೇವೆ. ಅಂದ್ರ ಒಳಗ ಹೊರಗ ನೋಡವನು ಮೂರು ನನ್ನ ಸ್ವರೂಪ ಜ್ಞಾನ ಅಂದ್ರೆ ಇಂಥ ತಿಳಿದ ರಾಜ್ಯ ವಿದ್ಯಾ, ಶ್ರೇಷ್ಠವಾದ ವಿದ್ಯೆ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರೆ. ಇದಂ ತುತೆ ಗುಹ್ಯತಮಂ ಪ್ರವಕ್ಷ್ಯಾಮನಸೂಯವೇ ಜ್ಞಾನಂ ವಿಜ್ಞಾನ ಸಹಿತಂ. ಇದ್ರಾಗ ವಿಜ್ಞಾನನು ಅಡಕಯ್ಯದ, ಜ್ಞಾನನು ಅಡಕಯ್ಯದ. ಯಜ್ಞಾತ್ವ ಮೋಕ್ಷ ಸುಭಾಷಿತ ಅಂದ್ರ ಅಲ್ಲಿ ಅದನ್ನ ಏನ್ ಹೇಳ್ತಾರ ಅದ್ರ ಅರ್ಥ ಅಂದ್ರ, ದೋಷ ದೃಷ್ಟಿರಹಿತ ಭಕ್ತನಾದ ನಿನಗೆ ಈ ಪರಮ ಗೌಪ್ಯವಾದ ವಿಜ್ಞಾನ ಸಹಿತ ಜ್ಞಾನವನ್ನು ಪುನಃ ನಿನಗೆ ಹೇಳ್ತೀನಿ ಅರ್ಜುನ. ಅದನ್ನ ನೀ ತಿಳ್ಕೊಂಡು ಈ ಹುಟ್ಟು ಸಾವು ದುಃಖದೇನೈತಲ್ಲ, ಸಂಸಾರ ದುಃಖ, ಹುಟ್ಟು ಸಾವು ಸಂಸಾರ ಅಂದ್ರ ಹುಟ್ಟು ಸಾವು ಸಂಸಾರ ಅಂತಾರ. ಇದು ದೊಡ್ಡ ದುಃಖ. ಇವೆಲ್ಲ ಸಂಸಾರ, ಇದು ಸಣ್ಣ ದುಃಖ. ಈ ಸಂಸಾರ ಬೇರೆ, ಈ ಹುಟ್ಟು ಸಾವು ಸಂಸಾರ ಅನ್ನೋದು ಬಹಳ ದುಃಖ ಅದ. ಅಂತ ದುಃಖದಿಂದ ನೀ ಸಂಸಾರದಿಂದ ಇದನ್ನು ತಿಳಿದೆ ಅಂದ್ರ ಯಾವುದು ಶ್ರೇಷ್ಠವಾದ ವಿದ್ಯೆ ರಾಜವಿದ್ಯೆ. ಆ ವಿದ್ಯೆಯನ್ನ ತಿಳಿದೆ ಅಂದ್ರ ನೀನು ದುಃಖದಿಂದ ಪಾರಾಗ್ತಿ ಅನ್ನುವಂಥದ್ದನ್ನ ಹೇಳ್ಕೊತ ಬಂದರ. ಮತ್ತಿನ್ನ ರಾಜವಿದ್ಯಾ ರಾಜಗುಹ್ಯಂ ಪವಿತ್ರ. ಇದಕ್ಕೆ ಯಾಕೆ ಪವಿತ್ರ ಅದ, ಶ್ರೇಷ್ಠ ಅದ ಅಂದ್ರ ವಿಜ್ಞಾನ ಸಹಿತವಾದ ಜ್ಞಾನವು. ಎಲ್ಲಾ ವಿದ್ಯೆಗಳಲ್ಲಿ ರಾಜನು, ಎಲ್ಲಾ ರಹಸ್ಯಗಳಲ್ಲಿಯೂ ರಾಜನು, ಮತ್ತ ಅತಿ ಪವಿತ್ರನು, ಮತ್ತ ಅತ್ಯುತ್ತಮನು, ಮತ್ತು ಪ್ರತ್ಯಕ್ಷ ಫಲವುಳ್ಳದ್ದು, ಧರ್ಮಯುಕ್ತವು. ಸಾಧನೆ ಇದು ಏನೈತೆ ತುಂಬಾ ಸುಲಭ ಅದ. ಮತ್ತದು ಹೆಂಗದ, ನಾಶ ಆಗ್ಲಾರ್ದೈತಿ. ಇವು ಎಲ್ಲವೂ ಕೂಡ ನಮಗೆ ನಾವು ಮಾಡಿದ್ದು ನಾಶ ಆಗ್ತದ. ಅದು ರಾಜವಿದ್ಯಾ ಜ್ಞಾನ, ಆತ್ಮಜ್ಞಾನ, ಇದು ಎಲ್ಲಕ್ಕಿಂತ ಶ್ರೇಷ್ಠವಾದ ವಿದ್ಯೆ. ಅದನ್ನ ನಿನಗ ನಾನು ಹೇಳ್ತೀನಿ ಅರ್ಜುನ, ನೀನು ಕೇಳು ಅನ್ನುವಂಥದ್ದನ್ನ. ಅಂತ ರಾಜವಿದ್ಯವನ್ನ ಎಲ್ಲರಿಗೂ ಹೇಳಕ್ ಬರ್ತದ ಅಂದ್ರೆ ಬರುದಿಲ್ಲ. ನೀನು ಒಳ್ಳೆಯ ಕರ್ಮಗಳನ್ನ ಮೀರಿದವದಿ, ಒಳ್ಳೆ ಅಂತಃಕರಣ ಶುದ್ಧುಳ್ಳವದಿ, ಮತ್ತು ಜ್ಞಾನದ ಇಚ್ಛೆ ನಿನಗ ಮೋಕ್ಷದ ಇಚ್ಛೆ ಅದ. ಅದಕ್ಕಿಂತ ರಾಜ್ಯವಿದ್ಯೆಯನ್ನ ನಿನಗೆ ಹೇಳ್ತೀನಿ ಅರ್ಜುನ ಅನ್ನುವಂಥದ್ದನ್ನ ಹಿಂದಕ್ಕೆ ನಾವು ಭಗವದ್ಗೀತೆದ ಕೇಳ್ಕೊಂಡು ಬಂದೇವಿ. ಅಂತ ಪವಿತ್ರವಾದದ್ದನ್ನ ನಾನ್ ನಿನಗೆ ಹೇಳ್ತೀನಿ ಅನ್ನುವಂಥದ್ದನ್ನು ಹೇಳಿದಾಗ ಇಲ್ಲಿ ಕೂಡ ಅದೇನೇ ನಿಜಗೊಂಡ್ರು ಕೂಡ ಅಂತ ಶ್ರೇಷ್ಠವಾದ ರಾಜ್ಯವಿದ್ಯೆ ಒಳಗ ಹೊರಗ ಮತ್ತು ಅರಿ ಸ್ವರೂಪ ನೀನೇ ಇದಿ. ಅದ್ರ ಜ್ಞಾನ ಆಯ್ತು ಅಂದ್ರ ನೀನು ಈ ಭವಸಂಸಾರದಿಂದ ಹುಟ್ಟು ಸಾವದಿಂದ ಪಾರ ಆಗ್ತಿ. ಅಂತ ಜ್ಞಾನವನ್ನ ಕರ್ಮದ ಮುಖಾಂತರ ಪಡಿ, ಕರ್ಮ ಮಾಡಿ ಆ ಕರ್ಮವನ್ನ ಲಯ ಚಿಂತನ ಮಾಡು, ಲಯ ಮಾಡು ಅನ್ನುವಂಥದ್ದನ್ನ ಅವ್ರು ಹೇಳುವಂತ ಉದ್ದೇಶದ ಜ್ಞಾನದಿಂದಲೂ ಮೂರು ಲಕ್ಷಗಳಿಂದಲೂ ನಿಜವಾದ ತನ್ನ ಸ್ವರೂಪವನ್ನು ತಾನು ತಿಳಿದು ನಿಶ್ಚಲ ಚಿತ್ತನಾಗಿದ್ದರೆ ದುಃಖದಿಂದ ಕೂಡಿದ ಕೇವಲ ಸುಖವನ್ನು ಅನುಭವಿಸುವರು. ನಾವು ಎಂತ ಸುಖವನ್ನು ಅನುಭವಿಸ್ತೀವಿ ಅಂದ್ರೆ ದುಃಖ ಮಿಶ್ರಿತವಾದ ಆ ದುಃಖ ಹೆಂಗೈತಪ್ಪ ಅಂದ್ರ ನಮ್ಗ ಅನ್ನ ಊಟ ಮಾಡೋ ಮುಂದೆ ವಿಷ ಬೆರ್ತಿತ್ತು ಅಂದ್ರ ಹೊಟ್ಟಿನೂ ತುಂಬ್ತದ. ಆದ್ರ ಆ ವಿಷ ಏನ್ ಮಾಡ್ತದಂದ್ರ ನಮ್ಮ ಸಾವನ್ನಿಗೆ ಕರ್ಕೊಂಡು ಹೋಗ್ತದ. ಅದು ದುಃಖ ಮಿಶ್ರಿತವಾದ ಈ ಪ್ರಪಂಚ ಸಂಸಾರ. ಆದ್ರ ರಾಜವಿದ್ಯೆ ಆತ್ಮಜ್ಞಾನ ವಿದ್ಯೆ ಆಯ್ತು ಅಂದ್ರ ವಿಷ ಮಿಶ್ರಿತವಾದಂದ್ರ ಸಾವಲಾರದಂತ ವಿದ್ಯೆ, ಮಿಶ್ರವಾದಂತ ವಿದ್ಯೆ ನಮ್ಗ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಇಲ್ಲಿ ಈ ನುಡಿಯೊಳಗೆ ಹೇಳ್ಕೊತ ಹೋಗ್ತಾರ. ಇಲ್ಲಿ ಏನ್ ಹೇಳ್ದಂಗಾಯ್ತು ಅಂದ್ರೆ ಕೇವಲ ಸುಖವನ್ನು ಅನುಭವಿಸುವರು ಅದನ್ನು ರಾಜಯೋಗ ಅನ್ನುವಂಥದ್ದನ್ನು ತಿಳಿಸ್ಕೊತ ಬಂದಾರ. ಇನ್ನ ಕೊನೆಗೆ ನಿಜಗುಣರಿಂದ ವಿರಚಿತವಾದ ಶಿವಯೋಗ ಅಲ್ಲಿ ಈ ನುಡಿಯೊಳಗೆ ಹೇಳ್ಕೊತ ಹೋಗ್ತಾರ. ಇಲ್ಲಿ ಏನ್ ಹೇಳ್ತಾರ ಅಂದ್ರೆ ಗುರು ಶಂಭುಲಿಂಗದ ಅರ್ಚನೆ, ಸಂಧಾನ, ವರವಿದ್ಯಾ, ಭಕ್ತಿ, ವೃತ ಐದು ನಿರುತದಿಂದ ಅಳವಟ್ಟವನೇ ಶಿವಯೋಗಿ ಎನಿಸುವ ದೊರೆಯುವರು ಒಲೆದು ವೇದ ವಿಧನು ಅಂದ್ರೆ ವೇದ ವಿಧಗಳನ್ನಂದ್ರೆ ವೇದ ಬಲ್ಲವರನ್ನು ಕೂಡ ಇದನ್ನ ಹೇಳ್ಕೊತ ಬಂದಾರ ಅನ್ನುವಂಥದ್ದನ್ನ ಇಲ್ಲಿ ತಮ್ಮ ಮೇಲೆ ಹಾಕೊಂಡಿಲ್ಲ, ವೇದ ಸಮ್ಮತವಾದ ಮಾತದ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾರ. ಇಲ್ಲಿ ಗುರು ಶಂಭುಲಿಂಗ ಅಂದ್ರೆ ಗುರುಪಾದನಾದ ಶಂಭುಲಿಂಗನ ಅರ್ಚನೆ ಅಂದ್ರೆ ಪೂಜೆ, ಅನುಸಂಧಾನ ಅಂದ್ರೆ ಲಿಂಗತ್ರಯದಿಂದ ಗುರುತಿಸುವುದು, ವರವಿದ್ಯಾ ತನ್ನರಿಯುವ ಜ್ಞಾನವು ಹೆಂಗ ಭಕ್ತಿಲಿಂದ ಅಭೇದ ಜ್ಞಾನ ಚಿಂತನ ರೂಪವಾದದ್ದು. ಭಕ್ತಿ ಒಳಗ ಅಭೇದ ಅಂದ್ರೆ ಭೇದ, ನಮಗ ಒಂದೇ ಒಂದೇ ಜ್ಞಾನದ ನಮಗ ಅಭೇದ ಭಗವಂತ ನನ್ನ ಬಿಟ್ಟು ಭಿನ್ನದನ ಅಭೇದನದನಂತ ಗುರುತಿಲ್ಲ. ನಾವು ಕೂಡಿಸೆ ಬೆರೆಸೆ ನಾವ್ ವ್ಯವಹಾರ ಮಾಡ್ತೇವೆ. ನಾ ಮಾಡೋದಕ್ಕೆಲ್ಲದಕ್ಕೂ ಅರಿಯವ ಪ್ರತ್ಯೇಕ ಆತ್ಮ ನಾನು ಅದೀನಿ ಅನ್ನುವಂಥದ್ದನ್ನ ಈ ಭಕ್ತಿ ಮುಖಾಂತರ ಅಭೇದ ಚಿಂತನದಿಂದ ಬರ್ತದ ಅನ್ನುವಂಥದ್ದನ್ನ ಸೂರುತ ಅಂದ್ರೆ ಶಂಭುಲಿಂಗದೊಡನೆ ಬೆರೆದಾಗಲೇ ಕೂಡಿದಾಗಲೇ ಐದು ಮಂತ್ರಗಳನ್ನ ಅಳವಡಿಸ್ತದ, ಅದು ನಮಗ್ ಪ್ರಾಪ್ತಿ ಆಗ್ತದ. ಯಾವುದರಿಂದ? ಶಿವಯೋಗದಿಂದ ಅನ್ನುವಂಥದ್ದನ್ನ. ಶಿವಯೋಗ ಅದು ನಾ ಹೇಳಂಗಿಲ್ಲ, ವೇದ ಸಮ್ಮತದ, ವೇದ ಬಲ್ಲವ್ರು ಹಿಂಗ್ ಹೇಳ್ಕೊತ ಬಂದಾರ ಅನ್ನುವಂಥದ್ದನ್ನ ಈ ಐದನೇ ನುಡಿಯೊಳಗೆ ಹೇಳ್ತಾರ. ಏನಂದ್ರ ಪೀಠ, ಗೋಮುಖ ಮೊದಲಾದವುಗಳಲ್ಲಿ ಬಿಂದು, ನಾದ, ಕಲೆಗಳನ್ನು ಅನುಸಂಧಾನ ಮಾಡುತ್ತಾ ಇಷ್ಟಲಿಂಗವನ್ನು ಪೂಜಿಸುವುದು. ಬಳಿಕ ಇಷ್ಟ ಇಷ್ಟ ಪ್ರಾಣ ಭಾವಲಿಂಗಗಳ ದ್ವಾರ ಮಹಾಲಿಂಗವನ್ನು ಲಕ್ಷಿಸುವುದೇ ಅನುಸಂಧಾನ ಅನ್ನುವಂಥದ್ದನ್ನ ಕೊನೆ ನುಡಿ ಒಳಗೆ ನಮ್ಗೆಲ್ಲ ಸ್ಪಷ್ಟ ಹೇಳ್ಕೊತ ಬಂದಾರ ನೋಡು. ಇದು ನಾದ, ಬಿಂದು, ಕಲೆ ಅಂತ ಕೇಳ್ಕೊಂಡ್ ಬಂದೇವಿ. ಆ ಅನುಸಂಧಾನ ಮಾಡುತ್ತಾ ಇಷ್ಟಲಿಂಗವನ್ನು ಪೂಜಿಸುವುದು, ಬಳಿಕ ಇಷ್ಟ ಪ್ರಾಣ ಭಾವಲಿಂಗ ದ್ವಾರ ಮಹಾಲಿಂಗವನ್ನ ಅಂದ್ರೆ ಮಹಾಲಿಂಗ ಅಂದ್ರೆ ಆತ್ಮಲಿಂಗ, ಆತ್ಮಜ್ಞಾನ, ಮಹಾಲಿಂಗವನ್ನು ಲಕ್ಷಿಸುವುದೇ ಇದೇ ಅನುಸಂಧಾನ. ಇಂಥ ಮಹಾಲಿಂಗದ ಸ್ವರೂಪವನ್ನು ಗುರುಮುಖದಿಂದಲೂ ಅಥವಾ ಆಗಮ ಪ್ರಮಾಣದಿಂದಲೂ ಅಥವಾ ಅಂದ್ರೆ ಇಲ್ಲಿ ಸ್ವಾನುಭಾವದಿಂದಲೂ ತಿಳಿಯುವುದೇ ಶ್ರೇಷ್ಠವಾದ ವಿದ್ಯೆ, ವರವಿದ್ಯೆ ಅನ್ನುವಂಥದ್ದನ್ನ ಈ ಕೊನೆ ನುಡಿ ಹೇಳ್ಕೊತ ಬಂದರ. ಬಳಿಕ ಅದು ತನಗಿಂತಲೂ ಬೇರೆ ಅಲ್ಲ, ಅದೇ ನಾನೆಂದು ನಿಶ್ಚಯವಾಗಿ ತಿಳಿಯುವುದೇ ಇದೇ ಭಕ್ತಿ, ಇದೇ ಲಯ ಯೋಗ, ಇದೇ ಶಿವಯೋಗ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದರ. ಬಳಿಕ ಅದರಲ್ಲಿ ಸಂಶಯಾದಿಗಳು ಉದಯವಾಗದೆ, ನಮಗ ಸಂಶಯ ಹೋಗ್ಬೇಕು. ಸಂಶಯ ಹೋದಾಗ ಇದು ನಿಶ್ಚಯ ಆಗ್ತದ. ನಮ್ಗೆ ಇನ್ನ ದೇಹಾದಿ ಬುದ್ಧಿ ಸಂಶಯ ಹೋಗಿಲ್ಲ ಅಂದ್ರ ಅದೇ ಹಂಗ್ರಿ, ನಾಳೆಗೆ ನಮಗ ರೋಗ ಬತ್ತು ಅಂದ್ರೆ ಯಾರು ನೋಡ್ಲಿಕ್ಕಂದ್ರ, ಈ ರೊಕ್ಕ ರೂಪಾಯಿ ಇರ್ಲಿಕ್ಕಂದ್ರ ಹೆಂಗ್ರಿ, ರೊಕ್ಕ ಬೇಕೇ ಅಂತೇವ್ ನಾವು. ಏ ನಮ್ ತೆಲುಗು ಮಂದಿ ಆಸ್ತಿ ಇರ್ಬೇಕು, ರೊಕ್ಕ ಇರ್ಬೇಕು. ನಾವ್ ಏನ್ ಇಡ್ತೀವಿ, ಇನ್ನ ದೇಹಾದಿ ಹೆಂಗ ಆಕ್ಕದ, ದೇಹನೇ ನಾನು ಅನ್ನುವಂಥದ್ದನ್ನ ನಾವ್ ಎಲ್ತಾನ ಇಟ್ಕೊಂಡಿರ್ತೇವಿ. ಅಲ್ತಾನ ಇದು ನಮ್ಗೆ ಏನಾಗ್ತದ, ಲಯ ಚಿಂತನೆ ಮಾಡಕ್ ಬರುದಿಲ್ಲ. ಮಾತ್ ಹೇಳ್ತೇವೆ, ಆದ್ರೆ ಇಲ್ಲಿ ಏನಾಗ್ತದ, ಸಂಶಯಾದಿಗಳು ದೇಹಾದಿ ಉದಯ, ದೇಹ ಸುಳ್ಳನೇ ಅದ, ಅದ್ರ ಪ್ರಾರಬ್ಧ ಮ್ಯಾಗ ಹೋಗ್ತದಂತ ನಾವು ನಿಶ್ಚಯ ಗಟ್ಟಿ ಆಯ್ತು ಅಂದ್ರ ಅಲ್ಲಿ ನಂದೇನು ಕೆಲಸ ಇಲ್ಲ, ಅದು ಬಿಟ್ಟ ಬಾಣ ಅದು ಹೋಗಿ ಬೀಳುತ್ತ, ಎಲ್ಲಾರು ಬೀಳುವಲ್ಲೆಕ್ಕ, ಏನ್ಯಾಕ ಆಗೋಲ್ಲೆಕ್ಕ. ಆದ್ರ ಆ ಬಿಟ್ಟ ಬಾಣ ಅಂದ್ರೆ ನಮ್ ಪ್ರಾರಬ್ಧವನ್ನ ಅದು ಬಿಟ್ಟದ, ಅದು ನಮ್ ತಪ್ಸಕ್ ಬರುದಿಲ್ಲ. ಆದರೆ ಹಿಂಗ ಸಂಶಯಗಳಿಲ್ಲ, ನನ್ನ ಆತ್ಮ ಸ್ವರೂಪನೇ ನಾನು ಅದೀನಿ ಅಂತ ನನಗೆ ಗಟ್ಟಿ ಆಯ್ತು ಅಂದ್ರ, ಈ ಬಾಣ ಕಳ್ಕೊಂಡೇವಂದ್ರ ಅವಾಗ ಏನಾಗ್ತದಂದ್ರ ನಮ್ಮಲ್ಲಿ ಭಕ್ತಿ ಬಳಿಕ ಅದರಲ್ಲಿ ಸಂಶಯಾದಿಗಳು ಉದಯವಾಗದೆ ಅದರಿಂದ ವಿಯೋಗವಾಗದೆ ಅದೇ ಶಂಭುಲಿಂಗವೇ ನಾನಿದ್ದೇನೆ. ಶಂಭುಲಿಂಗ ಬ್ಯಾರೆ ಅಲ್ಲ, ನಾ ಬ್ಯಾರೆ ಅಲ್ಲ, ಅದೇ ಶಂಭುಲಿಂಗನೇ ತಾನೆಂಬ ಸ್ವಜ್ಞಪ್ತಿ ಅಂದ್ರೆ ಸ್ವಜ್ಞಾನ ಅನುಭವದಿಂದ. ನಾವು ಈಗ ಸದ್ದ ಗ್ರಂಥದಿಂದ ನಾ ಹೇಳಕತ್ತೀನಿ, ನನ್ನ ಸ್ವ ಅನುಭವ ಅಲ್ಲದು ನಂದ, ನಾನು ಅದು ಸ್ವ ಅನುಭವ ನನಗಾಯ್ತು ಅಂದ್ರ ಏನು, ನನಗ ನಾನು ಆತ ಶಂಭುಲಿಂಗ ಸ್ವರೂಪನೇ ನಾನದೀನಿ. ನನಗ್ಯಾವ ಸಂಸಾರ ಭಯ, ನನಗ್ಯಾಕ ದೇಹಾದಿ ಭಯ, ನನಗ್ಯಾವ ನನಗೆ ಯಾವ ರೂಪದ ಭಯ ನನಗೆ ಯಾವೂ ಇಲ್ಲ, ನಾನು ನಿರೂಪ ಅದೀನಿ, ನಾ ಆತ್ಮನ ಹೆಂಗದನಿ, ಶಂಭುಲಿಂಗದನಿ, ನಿರವಯ ಅದೀನಿ ಅನ್ನುವಂಥದ್ದನ್ನ ನಾನು ಸದ್ರೂಪನದಿನಿ, ಚಿದ್ರೂಪನದಿನಿ, ನಾನೇ ಆನಂದ ಸ್ವರೂಪನೇ ನಾನದೀನಿ ಅಂದಾಗ ನಮಗ ಹೊರಗಿನ ಆನಂದದಾಗ್ಲಿ, ಹೊರಗಿನ ಪ್ರಕಾಶದಾಗ್ಲಿ, ಹೊರಗಿನ ದೇಹಾದಿ ಬುದ್ಧಿಗಳ ಆಸೆ ಏನ್ರ ಉಳ್ಕೋತಾವನು ಅಂದ್ರೆ ಉಳಿದಿಲ್ಲ ಅನ್ನುವಂಥದ್ದನ್ನ ಹಿಂಗ ಸ್ವಪ್ರಜ್ಞೆಯಿಂದ ನಿಂತು ನೋಡಿದಾಗ ಆ ಸ್ವಪ್ರಜ್ಞೆ ನಮಗ ಏನ್ ಮಾಡ್ತದಂದ್ರ ಆ ಆತ್ಮಶಕ್ತಿ ನಮಗ ವೃದ್ಧಿಸ್ತದ. ಯಾಕಂದ್ರ ನಾವು ಎಲ್ಲಾ ಲಯ ಚಿಂತನೆ ಮಾಡ್ಕೋತ ಬಂದೇವಿ. ಇವು ಎಲ್ಲಾ ಇಂದ್ರಿಯಗಳದ್ದಾಗ್ಲಿ, ದೇಹಾದಿ ಬುದ್ಧಿ ಆಗ್ಲಿ, ಲೋಕದ ವ್ಯವಹಾರಗಳನ್ನ ನಾವ್ ಎಲ್ಲವೂ ಲಯ ಚಿಂತನೆ ಮಾಡ್ಕೋತ ಬರಾಕತ್ತೇವಿ. ಅದು ನಮಗ ಅದು ಆ ಮೈತ್ರಾದೇವಿ ಹೇಳಿಲ್ಲ, ಯಾಜ್ಞವಲ್ಕರು ನಮಗ ನಮ್ಗೆ ಹೇಳ್ಕೋತ ಬಂದಾರ. ನಾವು ಸ್ವಪ್ರಜ್ಞೆದೊಳಗೆ ನಿಂತು ನೋಡುವಂತ ನಮ್ಮ ಸ್ಥಿತಿ ಆಯ್ತು ಅಂದ್ರ ಇದಕ್ಕೇನಂತಾರ ಅಂದ್ರ ಇದೇ ಶಿವಯೋಗ ಅನ್ನುವಂಥದ್ದನ್ನ ಇಲ್ಲಿ ನಮ್ಗೆ ತಿಳಿಸ್ತಾರ. ಅದೇ ಶಂಭುಲಿಂಗವೇ ತಾನೆಂಬ ಸ್ವಜ್ಞಪ್ತಿಯಿಂದ ಅಡಿಗೆ ಉಳಿದ ಉಳಿಮೆಯ ರೂಪವಾಗಿರುವುದೇ ಸುವರತೆ ಎನಿಸುವುದು ವೇದ ಬಲ್ಲವರು ಇದಕ್ಕೆ ಶಿವಯೋಗ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬಂದಾರ. ಈ ಶಿವಯೋಗದೊಳಗ ನಾವೇ ಇಲ್ಲಿ ಯೋಗ ಮಾಡ್ಕೊಳ್ಳೋದು, ಮತ್ತೊಬ್ರಿಗೆ ಹೇಳುವುದಿಲ್ಲ. ಇದು ಶಿವಯೋಗದೊಳಗ ಸ್ವಪ್ರಜ್ಞೆಯಿಂದ ವಿಚಾರ ಮಾಡ್ದೇವಂದ್ರ ನಮಗ ಆ ಸ್ವಪ್ರಜ್ಞೆದೊಳಗ ಸ್ಥಿತಿ ಆಯ್ತು ಅಂದ್ರ ಆ ಸ್ವಪ್ರಜ್ಞೆದಿಂದ ನಮ್ಮ ಮನ ಪ್ರಾಣಗಳನ್ನ ಅಲ್ಲಿ ಲಯ ಮಾಡ್ದೇವಂದ್ರ ಅಲ್ಲಿ ಏನಾಗ್ತದ, ನನ್ನ ಸ್ವ ಅನುಭವ ನನಗ ಹೊರ ಹೊಮ್ಮುತ್ತದ ಅನ್ನುವಂಥದ್ದನ್ನ ನಮಗ್ ನಿಶ್ಚಯ ಆಗ್ತದ. ನಮಗೇನ ಪ್ರಾಣದ ಭಯ ಅದ, ಪ್ರಾಣವೇ ನಮಗ ಶ್ರೇಷ್ಠ ಆಗ್ಯದ, ಪ್ರಾಣವಾದ್ರೆ ಹೆಂಗಪ್ಪ ಅನ್ನುವಂಗ ಭಯ ಆಗ್ಯದ. ಆ ಪ್ರಾಣಕ್ಕೆ ಹೋಗ್ತದ ಬಾ ಅಂತೇಳಿ ಅದಕ್ಕ ಅದು ಹಸುವ ತೃಷ ಅದ್ರ ಮ್ಯಾಲ ನಿತ್ತದ ಪ್ರಾಣ ಅಂತದ್ ಗುರ್ತಿಲ್ಲ. ಅದಕ್ಕ ಅನ್ನ ಹಾಕಿದ್ರ ಪ್ರಾಣ ಇರ್ತದಂತ ಗುರ್ತಿಲ್ಲ. ನಾವು ಅದನ್ನೇ ಕೂಡ ಏನ್ ಮಾಡ್ತೇವೆ ಇಲ್ಲಿ ಶ್ರೇಷ್ಠತೆ ಮಾಡ್ಕೆ. ಪ್ರಾಣವಾದ್ರೆ ಹೆಂಗಂದ್ರ ಪ್ರಾಣವಾದ್ರೂ ನೀನ್ ಇರ್ತೀಯಪ್ಪ, ಅದು ಪ್ರಾಣ ಇದ್ರ ಮ್ಯಾಗ ನಿತ್ತದಂದ್ರ ಅನ್ನ ನೀರಾದಿ ಮ್ಯಾಗ ನಿತ್ತದ, ಅದು ನೀ ಬಿಟ್ಟೆ ಅಂದ್ರ ಅದು ಹೋಗ್ತದ. ನೀನು ಮಾತ್ರ ನಿನ್ ಜ್ಞಾನ ಆಲಿಕನು ಹೋಗಂಗಿಲ್ಲ, ಜ್ಞಾನ ಆದ್ರೂ ನೀ ಹೋಗವಲ್ಲ, ನೀನ್ ಯಾವಾಗಲೂ ಇರಾವದಿ ಅನ್ನುವಂತ ಜ್ಞಾನ ಆಯ್ತು ಅಂದ್ರ ಪ್ರಾಣನು ಕೂಡ ನಾನಲ್ಲ, ಮನಸ್ಸನ್ನು ನಾನಲ್ಲ, ನಾನು ಆ ಶಂಭುಲಿಂಗ ಸ್ವರೂಪನೇ ನಾನದೀನಿ ಎನ್ನುವಂಥದ್ದನ್ನ ಐದು ನುಡಿ ಮುಖಾಂತರ ನೀ ಸ್ವಪ್ರಜ್ಞೆಯಿಂದ ಅಂದ್ರ ಸ್ವಜ್ಞಾನದಿಂದ ಅನುಭವಿಸಿ ಹೇಳಕ್ ಬತ್ತು ಅಂದ್ರ, ಅನುಭವಿಸಿ ಆನಂದ ಪಡಕ್ ಬತ್ತು ಅಂದ್ರ ಅದು ಶ್ರೇಷ್ಠವಾದ ನಿನ್ನ ಸ್ವರೂಪ ಜ್ಞಾನ ಅನ್ನುವಂಥದ್ದನ್ನ ಇಲ್ಲಿ ನಮ್ಗೆ ನಿರ್ಣಯ ಮಾಡ್ಕೋತ ಬಂದಾರ. ಅಂತ ಆ ಐದು ನುಡಿ ಮುಖಾಂತರ ನಾವು ಮನನಕ್ಕೆ ಹೋಗೋಣ, ಶ್ರವಣದಿಂದ ಮನನ ಮಾಡೋಣ, ಮನನದಿಂದ ನಿಧಿಧ್ಯಾಸನವನ್ನಂದ್ರ ಎಲ್ಲವನ್ನೂ ಬೇರ್ಪಡಿಸ್ತಿ ತನ್ನ ಸ್ವರೂಪ ಸ್ಥಿತಿಯಿಂದಿರುವುದೇ ನಿಧಿಧ್ಯಾಸನ ಅನ್ನುವಂಥದ್ದನ್ನ ಕೇಳ್ಕೊತ ಬಂದಾರ. ಶ್ರವಣದೊಳಗ ಕೇಳಿದ್ದನ್ನ ಎಲ್ಲವನ್ನೂ ಕೇಳ್ಕೋತ ಬಂದೇವಿ. ಕೇಳಿದ್ದನ್ನ ಮನನಕ್ಕೆ ಹೋದಿವಿ ಅಂದ್ರ ಮನನಕ್ಕೆ ಹೋದಾಗ ಏನಾಗ್ತದ, ಅಲ್ಲದ ಭಾಗಗಳನ್ನ ಬಿಡುತ್ತದ, ಅಲ್ಲಿ ವಿವೇಕದಿಂದ ಬೇರ್ಪಡ್ತದ. ಆತ್ಮ ಯಾವುದು, ಅನಾತ್ಮ ಯಾವುದು. ಆತ್ಮನ ನಮ್ಗ ಅನುಭವಕ್ಕೆ ಗಟ್ಟಿ ಆಗ್ತದೆ, ಇದು ಅನಾತ್ಮ ವಸ್ತು ಅದ, ಇದು ಆತ್ಮ ವಸ್ತು ಅದ.
ಮುಂದೆ ನಿಧಿಧ್ಯಾಸವಾದಾಗ ಸ್ವಪ್ರಜ್ಞೆದೊಳಗ ನಾನೇ ಆತ್ಮನೇ ಇದೀನಿ ಅನ್ನುವಂಥದ್ದನ್ನ ಆನಂದ ಅನುಭವಿಸುವಂತ ಶಕ್ತಿ ಬರ್ತಲ್ಲ, ಅದಕ್ಕೆ ನಿಧಿಧ್ಯಾಸನ ಅಂದ್ರೆ ಸಾಕ್ಷಾತ್ಕಾರ, ಸ್ವಯಂ ಪ್ರಜ್ಞೆ ಮತ್ತು ಸ್ವಯಂ ಜ್ಞಪ್ತಿ ಮತ್ತು ಅದಕ್ಕೆ ಸ್ಥಿತ ಪ್ರಜ್ಞೆ ಏನಾದ್ರೂ ನಾಮ ಬರ್ತಾವ, ಅದು ಎಲ್ಲವೂ ಕೂಡ ತಾನೇ ಅನುಭವಿಸುವ ಆನಂದ ಅನ್ನುವಂಥದ್ದನ್ನ ಸಾಕ್ಷಾತ್ಕಾರ ಅನುಭವಿಸ್ತಾನಂತ ಅಂದ್ರು ಒಂದೇ, ಸ್ಥಿತಪ್ರಜ್ಞಾನ ಅಂದ್ರು ಒಂದೇ, ಶರಣ ಅಂದ್ರು ಒಂದೇ, ಜ್ಞಾನಿ ಅಂದ್ರು ಒಂದೇ, ಏನ್ರ ಪದ ಅನ್ರಿ. ಈ ಎರಡನ್ನು ಬಿಟ್ಟು ತನ್ನ ನಿಜ ಸ್ವರೂಪದೊಳಗೆ ಇರಾಕ ಬತ್ತು ಅಂದ್ರ ಇದು ಇಲ್ಲಿ ಏನಪ್ಪಾ ಅಂದ್ರ ಸ್ವಪ್ರಜ್ಞೆ, ಆ ಶಂಭುಲಿಂಗನೇ ನಾನದೀನಿ ಎನ್ನುವಂಥದ್ದನ್ನ ಅನುಭವಿಸುವಂತ ತಾನು ಸತ್ತು ಚಿತ್ತು ಆನಂದ ಸ್ವರೂಪನೇ ನಾನದೀನಿ ಎನ್ನುವಂತ ಅನುಭವಿಸುವಂತ ಸ್ಥಿತಿ ಅವ ತಾನೇ ತಯಾರು ಮಾಡ್ಕೊಳಕ ಲಯ, ಈ ಉಳ್ಕದನ್ನ ಲಯ ಮಾಡ್ಕೋತ ಹೋದ್ರ ತನ್ನೊಳಗೆ ಇವು ಲಯ ಮಾಡೋದು. ಇವು ಮೊದಲು ಹೇಳ್ಬೇಕು, ಅವಕ್ಕನ್ನ ಪುಷ್ಟೀಕರಿಸ್ಬೇಕು, ಅವನು ಮಾಡ್ಕೋತ ಎಬ್ಬಿಸಿ ಮತ್ತ ಕೊನೆಗೆ ಏನಪ್ಪಾ ಅಂದ್ರ ಇವತ್ತು ನಾವು ಜಾತ್ರೆ ಒಳಗ ಒಂದ್ ಆನಿನ ಮಾಡ್ತೇವೆ, ಆನಿಗೆ ಅದಕ್ಕ ಏನೇನೋ ಹಾಳಿ ಹಚ್ತೇವೆ, ಏನೇನೋ ಹಚ್ಚಿ ದಪ್ಪ ಮಾಡಿ ಅದನ್ನ ಎದಕ್ ಮಾಡ್ತೇವಪ್ಪ ಅಂದ್ರ ಅದನ್ನ ಹಿಂದಾಡೆ ಢಮ್ ಅನ್ಸಕ, ಅದನ್ನ ಅಲಂಕಾರ ಮಾಡುದು ಅದನ್ನ ಇಡಾಕಲ್ಲ, ಅದನ್ನ ಢಮ್ ಅನ್ಸಕ. ಇವ್ ಎಲ್ಲಾ ಪ್ರಾಣವಾಯು ಮತ್ತು ಇವು ರೇಚಕ ಮತ್ತು ಮುದ್ರೆಗಳನ್ನ ಎದಕ್ ಹೇಳೋದಪ್ಪ ಅಂದ್ರ ಅವನು ಢಮ್ ಇಲ್ಲಾರ ಮಾಡ್ದಕ್ಕೊರ್ನ ಇಲ್ಲಾರ್ದಂಗ ಮಾಡ್ದೇವ ಅಂದ್ರ ನಿನ್ನ ನಿಜ ಸ್ವರೂಪದೊಳಗೆ ನೀ ಇರಾಕ ಬರ್ತದ ಅನ್ನುವಂಥದ್ದನ್ನ ಇಲ್ಲಿ ನಿಜಗುಣರು ಈ 20ನೇ ಪದ್ಯದೊಳಗೆ ತಿಳಿಸುವಂತ ಬಂದರ. ಇದ್ರ ಬಗ್ಗೆ ಇನ್ನೊಂದ್ ಸ್ವಲ್ಪ ಎಲ್ಲರೂ ಅನುಭವ ಮಾಡ್ಕೊಳ್ಳೋಣ, ಚರ್ಚೆ.
ಇವು ಒಂದೊಂದು ಇವಷ್ಟು ಮಾಡ್ಬೇಕಂತನಲ್ಲ, ಇದರಲ್ಲಿ ಒಂದನ್ನ ಮಾಡ್ಕೋತ ಹೋದೆವಪ್ಪ ಅಂತಂದ್ರ ಅದರೊಳಗ ತಲ್ಲೀನರಾದೇವಪ್ಪ ಅಂತಂದ್ರ ನಾವು ಮೋಕ್ಷವನ್ನು ಪಡೆಯಲಿಕ್ಕ ಅರ್ಹರಾಕ್ಕೇವಿ ಅನ್ನುವಂಥದ್ದನ್ನ ಇಲ್ಲಿ ಮುಕ್ತಿ ಪಡಿಲಕ್ಕೆ ಇದೊಂದು ಸಾಧನೆ. ಮಂತ್ರ ಯೋಗದಲ್ಲಿ ಬರ್ತಕ್ಕಂಥ ಏನ್ ಮಾಡ್ಬೇಕು ನಾವು? ಮಂತ್ರ ಯೋಗ ಅಂದ್ರ ಹೇಗಿರ್ಬೇಕು ಅಂದ್ರ ಮಾಡೋದಿಲ್ಲ. ಓಂ, ಬರೀ ಓಂ ಅಂದ್ರ ಅದು ಒಂದು ಮಂತ್ರ. ಅಥವಾ ಶಿವ ಅನ್ರಿ, ಹರ ಅನ್ರಿ, ಹರ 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 ಶಿವ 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 ಅನ್ರಿ. ಓಂ ಒಂದಕ್ಷರನೇ ಅನ್ರಿ, ಎರಡಕ್ಷರನೇ ಅಕ್ಷರದಲ್ಲಿ ಕೂಡಿರ್ತಕ್ಕಂಥ ಮಂತ್ರವನ್ನ ಅನ್ರಿ, ಆರು ವರ್ಣಗಳಿಂದ ಕೂಡಿರ್ತಕ್ಕಂಥ ಅಕ್ಷರನು ಆರು ಅಕ್ಷರ ಓಂ ನಮಃ ಶಿವಾಯ. ಹೀಗೆ 8 ಅಕ್ಷರಗಳಿಂದಲೂ ಕೂಡಿರ್ತಕ್ಕಂಥ ಮಂತ್ರ ಯಾವುದೇ ಒಂದು, ಅದೇ ರೀತಿಯಲ್ಲ, ಅವು ಇವು ಅಲ್ಲ, ನಿಮ್ಗೆ ಯಾವ್ದು ಮನಸ್ಸಿಗೆ ಹಿಡಿತದ, ಯಾವ್ದು ಅನ್ಲ ನಿಮಗ ಸರಳತೆ ಆಗ್ತದ, ಆ ಮಂತ್ರವನ್ನ ಜಪಿಸುತ್ತ. ಹ್ಯಾಗ ಜಪಿಸ್ಬೇಕು ಅಂತ ಇಲ್ಲಿ ಕೇಳ್ಯಾರಿ.
ಜಪಿಸುವ ಇಲ್ಲಿ ಗಣಿತ ಇಲ್ಲಿ ಗಣಿತ. ಈ ಪೃಥ್ವಿ, ಈ ಜಗತ್ತು ಎಲ್ಲ ನಿಂತ್ಕೊಂಡಿದ್ದು ಎದ್ರ ಮ್ಯಾಲಪ್ಪ ಅಂತಂದ್ರ ವಿಜ್ಞಾನ. ವಿಜ್ಞಾನ ಸಹ ಎದ್ರ ಮ್ಯಾಲ ಅದ ಅಂದ್ರ ಗಣಿತದ ಮ್ಯಾಲ. ಗಣಿತ ಇಲ್ಲದೆ ಇದ್ರ ಯಾವ ಕೆಲಸಗಳು ಪರಿಪೂರ್ಣವಾಗಿ ಆಗುವುದಿಲ್ಲ. ಈಗ ಮನೆ ಕಟ್ಟಬೇಕಾದ್ರೂ ಗಣಿತ ಅದ. ಒಂದ್ ದಿನನಿತ್ಯದ ವ್ಯವಹಾರಗಳಲ್ಲಿಯೂ ಸಹ ಗಣಿತ ಅದ. ಗಣಿತ ಆಯಾ ತಪ್ಪ ಅಂತಂದ್ರ ಅಲ್ಲಿ ಅನಾಹುತ ಆಗುವಂತ ಕೆಲಸಗಳು ಇರ್ತಾವ. ಹಾಗೆ ಇಲ್ಲಿ ಮಂತ್ರಗಳನ್ನು ಸಹ ಅನ್ಬೇಕಾಗಿತ್ತು ಅಂದ್ರ ಅಲ್ಲಿ ಗಣಿತ ಅದ, ಅಲ್ಲಿ ಛಂದಸ್ಸು ಅದ, ಗುರುಲಘು ಅದಲ್ಲಿ. ಆ ಗುರುಲಘು ಛಂದಸ್ಸಿನ ಪ್ರಕಾರ ಹೇಗಪ್ಪ ಅಂತಂದ್ರ, ಈ ಓಂ ಅನ್ನಕತ್ತನಂದ್ರ ಒಂದ್ಸಲ ಓಂ ಅಂತೀರಿ, ಉಸಿರನ್ನ ಬಿಡ್ತೀರಿ, ಮತ್ ಓಂ ಅಂತೀರಿ, ಎರಡನೇ ಸಲ ಅನ್ನಾಗ ಓಂ ಓಂ ಓಂ. ಇದು ಅಗಣಿತ, ಇದು ಗಣಿತ ಅಲ್ಲಿ. ಇದು ಒಂದ್ಸಲ ವೇಗವಾಗಿ ಅನ್ನೋದು, ಒಂದು ಸಾವಕಾಶವಾಗಿ ಅನ್ನೋದು, ಒಮ್ಮೆ ತೀರಾ ಸಾವಕಾಶವಾಗಿ ಅನ್ನೋದು. ಈ ರೀತಿ ಅನ್ನುವುದರಿಂದ ದೇಹಕ್ಕ ಲಾಭಗಳಾಗೋದಿಲ್ಲ. ದೇಹಕ್ಕೆ ಲಾಭ ಆದಾಗ ನಮ್ಮ ಮೋಕ್ಷ ಸಿಗ್ತದ. ದೇಹಕ್ಕೆ ಲಾಭ ಆಗ್ಬೇಕಲ್ಲ, ಅದು ಸ್ಥಿರ ಆಗ್ಬೇಕು ಅಂದ್ರ ಒಂದೇ ಪ್ರಕಾರ ಅನ್ಬೇಕು ನಾವು ಮಂತ್ರಗಳನ್ನ. ಒಂದಕ್ಷರ ವೇಗವಾಗಿ ಅನ್ನೋದು, ಒಂದಕ್ಷರ ದೀರ್ಘವಾಗಿ ಅನ್ನೋದು ಆಗಬಾರ್ದು. ಅದಕ್ಕೆ ಲಘು ಗುರು ಅಂತಾರ. ಲಘು ಅಂದ್ರ ಕಡಿಮೆ ಸಮಯದೊಳಗ ಅನ್ನೋದು, ಗುರು ಅಂದ್ರ ಸ್ವಲ್ಪ ಸಮಯ ಹೆಚ್ಚು ತಗೊಳ್ಳೋದು. ಹೀಗೆ ಅದರಾಗ ಆಗ್ಬೇಕು, ಅದನ್ನೇ ಆಗ್ಬೇಕು, ಎರಡೂ ಒಮ್ಮೆ ಆಗ್ಬಾರ್ದು. ಏಕ ಛಂದಸ್ಸಿನ ಪ್ರಕಾರ ಇಲ್ಲಿ ನಾವು ಜಪ ಮಾಡುವುದರಿಂದ ಏನಾಗ್ತದ, ನಮ್ಮಲ್ಲಿ ಸ್ಥಿರ ಆಗ್ತದ, ಒಂದು ಗಟ್ಟಿ ಮನಸ್ಸು ಇರ್ತದ. ಮನಸ್ಸನ್ನ ಇಲ್ಲಿ ನಿಲ್ಲಿಸುವುದಿಲ್ಲ ಮಂತ್ರದಿಂದ. ಅದಕ್ಕ ಅಲ್ಲಿ ಆ ಮಂತ್ರ ಓಂ ನಮ ಶಿವಾಯ, ಓಂ ಅನ್ರಿ, ಓಂ ನಮ ಶಿವಾಯ ಅನ್ರಿ, ಹರ ಅನ್ರಿ, ಶಿವ ಅನ್ರಿ, ಯಾವುದೇ ನಿಮ್ ಮನಸ್ಸಿಗೆ ಬಂದಂತದ್ ಯಾವ ಬೇಕಾದ ಒಂದು ಮಂತ್ರವನ್ನ ಸ್ಥಿರವಾಗಿ ನಿಂತ್ಕೊಂಡು ನೀವು ಪ್ರಾರ್ಥನೆಯನ್ನ ಮಾಡಿದ್ರಂದ್ರ, ಜಪ ಮಾಡಿದ್ರಂದ್ರ ಅದಕ್ಕೇನಂತ ಕರೀತಾರ, ಮಂತ್ರ ಯೋಗ ಅಂತ ಕರೀತಾರೆ. ಇನ್ನು ಎರಡನೇದಾಗಿ ಲಯ ಯೋಗ ಅಂತ ಹೇಳಿ. ಲಯ ಅಂದ್ರೆ ಅದ್ರಾಗ ಕೂಡ್ಕೊಳ್ಳೋದು. ಇಲ್ಲಿ ಏನಂದ್ರ ಇಲ್ಲಿ ಅನಾಹತ ಚಕ್ರ ಅಂತ ಬಳಸಿದ್ರು. ಅನಾಹತ ಚಕ್ರದಲ್ಲಾಗಲಿ ಅಥವಾ ಈ ಕಣ್ಣಿನಿಂದ ನಿನ್ನೆ ಒಂದು ಬತ್ ವಿಷಯ ಏನಪ್ಪಾ ಅಂತಂದ್ರ ಶಂಭು ಮುದ್ರೆ ಅಂತೇಳಿ ನಿನ್ನೆ ಒಂದು ವಿಷಯ ಬಂತು. ಮುದ್ರೆಗಳಲ್ಲಿ 4 ಪ್ರಕಾರಗಳು: ಶಿವಪ್ಪ ಶ್ರೀಪಾದ ಮುದ್ರೆ, ವಂದನಾ ಮುದ್ರೆ, ಜ್ಞಾನ ಮುದ್ರೆ, ಶಂಭು ಮುದ್ರೆ. ಇಲ್ಲಿ ನೇತ್ರದ ಜ್ಯೋತಿ ರೂಪದಲ್ಲಿ ಅಂತ ಹೇಳಂದ್ರಲ್ಲ, ಈ ಶಂಭು ಮುದ್ರೆದೊಳಗ ನಾವು ಏನ್ ಮಾಡ್ಬೇಕು, ಅರೆಗಣ್ಣಿನಿಂದ ಆ ಕಣ್ಣಿನೊಳಗಿರ್ತಕ್ಕಂತ ಆ ಕರಿ ಗುಡ್ಡಿ ಜಪ ಮಾಡಾಗ ಅದು ಏನಾಗ್ಬೇಕು, ಹೊಯ್ದಾಡಬಾರ್ದು, ಸ್ಥಿರವಾಗಿ ನಿಲ್ಲಬೇಕಾದ ಗುಡ್ಡಿ. ಅದು ಯಾವಾಗ ಸ್ಥಿರವಾಗಿ ನಿಲ್ತದ ಅವಾಗ ನಮ್ಮ ಮನಸ್ಸ ನಮ್ಮ ಹತೋಟಿ ಒಳಗ ಅದ. ಅವಾಗ ನಾವು ಮಂತ್ರವನ್ನು ಜಪ್ಲಕ್ ಸಾಧ್ಯತೆ ಆಗ್ತದ. ಅವಾಗ ನಮಗ್ ಏನಾಗ್ತದ ಅಂದ್ರ ಒಂದು ಸ್ಥಾನವನ್ನ ಮುಟ್ಟಕ್ಕ ಸಾಧ್ಯತೆ ಆಗ್ತದ, ಮೋಕ್ಷಕ್ಕ ಅದು ದಾರಿ ಸಮೀಪ ಆಗ್ತದ. ಅದಕ್ಕ ಇಲ್ಲಿ ಏನ್ ಮಾಡ್ಬೇಕು, ಇಲ್ಲಿ ಆ ಜ್ಯೋತಿ ರೂಪದೊಳಗ ಅದಾಗ್ಲಿ ಅಥವಾ ಈ ಪ್ರಾಣಗಳನ್ನ ಉಸಿರನ್ನ ತೆಗೆದುಕೊಳ್ಳುವುದು ಬಿಡುವುದಾಗಲಿ, ಆ ಮನಸ್ಸನ್ನ ಏನ್ ಮಾಡಬೇಕು, ಅಲ್ಲಿ ಲಯ ಮಾಡಬೇಕು. ಆ ಲಯ ಮಾಡೋದಕ್ಕ ಅಲ್ಲಿ ಏನ್ ಹೇಳ್ತಾರ, ಲಯ ಯೋಗ ಅಂತ ಕರೀತಾರ. ಇನ್ನು ಮೂರನೇದ್ದು ಹೇಳಿದ್ರಿಪ್ಪ, ಹಠ ಯೋಗ ಅಂತೇಳಿ. ಒಂದನೇದ್ದು ಮಂತ್ರ ಯೋಗ, ಎರಡನೇದ್ದು ಲಯ ಯೋಗ, ಹಠ. ಇಲ್ಲಿ ಹಠ ಅಂದ್ರ ಈ ಮಕ್ಳು ಹೇಳ್ತಾರ ನನ್ಗ ಅದು ಬೇಕೇ ಅಂತಾರ ನೋಡ್ರಿ. ಏನೇ ಒಂದು ವಸ್ತು ಅಂಗಡಿ ಕರ್ಕೊಂಡ್ ಹೋದ್ರೆ ನನ್ಗ ಅದು ಬೇಕೇ, ಜಾತ್ರೆ ಒಳಗ್ ಕರ್ಕೊಂಡ್ ಹೋದ್ರ ನಾ ತೊಟ್ಲ ಇದ್ರಾಗ ನಾ ಕುಂದಿರ್ತೀನಿ ಅಂತ ಹೇಳಿ ಏನ್ ಹಠ ಮಾಡ್ತಾರಲ್ಲ, ಅದು ಹಠ. ಇಲ್ಲಿ ಹಲವಾರು ಆಸನಗಳು ಬರ್ತಾವೆ. ಇಲ್ಲಿ ಹಿಂದಿನ ಒಂದು ವಿಷಯದೊಳಗೆ ಹೇಳಿದ್ರ ಅಷ್ಟಾಂಗಗಳ ತಡೆ. ಅಷ್ಟಾಂಗಗಳು ಅಂದ್ರೆ ಯಮ, ಇಲ್ಲಿ 8 ಅಂಗಗಳಲ್ರಿ. ಇವುಗಳನ್ನಾಗ್ಲಿ ಇವು ಬಳಸಿಕೊಂಡು, ಮತ್ತು ಇಲ್ಲಿ 6 ಕರಣಗಳಿಂದಾಗ್ಲಿ, ಇಲ್ಲಿ ಹಲವಾರು ಮುದ್ರೆ, ಕೇಚರಿ ಅಂತ ಹೇಳಿ ಇಲ್ಲಿ ಒಂದು ಶಬ್ದ ಬಂದದ. ಇಲ್ಲಿ ಕೇಚರಿ ಮುದ್ರೆಗಳಿಂದಾಗಲಿ, ರೇಚಕಾದಿಗಳಿಂದಾಗಲಿ, ಕುಂಭಕದಿಂದಾಗಲಿ ನೋಡ್ರಿ. ಮುದ್ರೆಗಳಂದ್ರ ಶ್ರೀಪಾದ, ವಂದನ, ಜ್ಞಾನ, ಶಂಭು ಮುದ್ರೆ, ಇವು 4 ಮುದ್ರೆಗಳಿಂದ ಇವುಗಳಿಂದಾಗಲಿ, ರೇಚಕಾದಿಗಳಿಂದಾಗಲಿ. ರೇಚಕಾದಿ ಅಂದ್ರ ರೇಚಕ, ಕುಂಭಕ, ಪೂರಕ, ಇವುಗಳನ್ನು ಸಹ ಗಣಿತದ ಇಲ್ಲಿ. ರೇಚಕ ಅಂದ್ರ ಪೂರಕ ಅಂದ್ರ ತೆಗೆದುಕೊಳ್ಳುವುದು, ಕುಂಭಕ ಅಂದ್ರೆ ಇಟ್ಟುಕೊಳ್ಳುವುದು, ರೇಚಕ ಅಂದ್ರೆ ಬಿಡುವುದು. ಇವು ಗಣಿತದಲ್ಲಿ, ಇಲ್ಲಿ ಗಣಿತದ ಮೇಲೆ ನಾವು ಉಸಿರನ್ನ ವಾಯುವನ್ನ ತೆಗೆದುಕೊಳ್ಳುವುದು ಬಿಡುವುದರಿಂದ ಅಲ್ಲಿ ಏನಾಕದ, ಮನಸ್ಸನ್ನ ನಿಗ್ರಹ ಮಾಡಕ ಸಾಧ್ಯತೆ ಆಗ್ತದೆ. ಇಲ್ಲಿ ಕುಂಭಕದಿಂದ ಆಗಲಿ, ಕುಂಭಕ ಅಂದ್ರೆ ನಾವು ತಟಸ್ಥ ಮಾಡ್ಕೊಳ್ಳೋದು, ಉಸಿರನ್ನ ತೆಗೆದುಕೊಳ್ಳುವುದನ್ನಿಲ್ಲ ಬಿಡುವುದನ್ನಿಲ್ಲ, ದೇಹದೊಳಗನೆ ಹೊಟ್ಟೆಯೊಳಗನೆ ಇಟ್ಕೊಳ್ಳೋದು, ಇಂಥವುಗಳನ್ನ ಇವು ಎಲ್ಲ ನಿರೋಧ ಮಾಡೋದು, ಗಟ್ಟಿ ಮನಸ್ಸಿನಿಂದ ನಿರೋಧ ಮಾಡೋದು, ಹಠದಿಂದ ಇದನ್ನು ವಿರೋಧ ಮಾಡೋದು. ಅದಕ್ಕೆ ಇದು ಹಠಯೋಗ. ಸ್ಥಿರವಾಗಿ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸೋದಕ್ಕ ಹಠಯೋಗ ಅಂತ ಕರೆದ್ರು.
ನೀರ್ ಕಾಸಿ ನಾನು ಕುಡಿಯಾಕ.
ಇನ್ನು ರಾಜಯೋಗ ಅಂದ್ರ ರಾಜನೇ ರಾಜ. ರಾಜಾಗ ದುಃಖ ಬಂದ್ರು ಖುಷಿ ಇರ್ತಾನ. ಅಲ್ಲಿ ಎಲ್ಲಾ ಸೈನಿಕರೆಲ್ಲರೂ ತನ್ನ ರಾಜ್ಯ ತನ್ನ ಆಸ್ಥಾನದೊಳಗ ಎಲ್ಲರೂ ಖುಷಿಯಾಗಿದ್ರಪ್ಪ ಅಂತಂದ್ರ ಆತನು ಖುಷಿಯಾಗಿರ್ತಾನ. ಅಂದ್ರೆ ನಮ್ಮ ರಾಜ ಅಂದ್ರ ಇಲ್ಲಿ ಯಾರು? ಇಲ್ಲಿ ಆತ್ಮ. ಇಲ್ಲಿ ಮತ್ತ ಆತ್ಮ ಜೊತೆಗೆ ಮನಸ್ಸನ್ನು ಅನುಭವದು. ಈ ಇಡೀ ದೇಹ ಖುಷಿ ಇತ್ತಪ್ಪ ಅಂತಂದ್ರ ಮನುಷ್ಯ ಹಗುರಾಗುತ್ತೆ. ಇವತ್ ನನ್ನ ಮನಸ್ಸು ಬಾಳ ಹಗುರಾಗ್ಯದ್ರಿ, ಬಾಳ ಆನಂದ ಆಗ್ಯದ ಅಂತ. ಅಂದ್ರೆ ನಿಮ್ಮ ದೇಹದೊಳಗಿರ್ತಕ್ಕಂಥವು ಎಲ್ಲವುಗಳು ಆರೋಗ್ಯವಾಗಿದಾವು ಅಂತ ಅರ್ಥ. ಇಲ್ಲಿ ರಾಜಯೋಗ ಅಂದ್ರೆ ಇದೆ ಹಿಂಗೆ, ಅದು ಜ್ಞಾನದಿಂದಾಗಲಿ ಯಾವುದೇ ಒಂದು ನಿಶ್ಚಲ ಸ್ಥಿತಿಯಿಂದಾಗಲಿ ತನ್ನ ಸ್ವರೂಪದಲ್ಲಿ ಇದ್ದು ದುಃಖವನ್ನ ಕಾಣದೇ ಇರುವುದು, ತನ್ನ ಸ್ವರೂಪದೊಳಗೆ ದುಃಖವನ್ನ ಕಾಣದೇ ಇದ್ದು ಅದನ್ನು ಸುಖ, ಬರೇ ಸುಖವನ್ನು ಅನುಭವಿಸಲಿಕ್ಕ ಏನಂತಾರ? ರಾಜಯೋಗ ಅಂತಾರ. ಇನ್ನ ಕೊನೆಯದಾಗಿ ಹೇಳಿದ್ರಿಪ್ಪ ಇನ್ನೊಂದು ರಾಜಯೋಗನ ಶಿವಯೋಗ. ಈ ಶಿವಯೋಗ ವೃತ ಇದು ಬಹಳ ಮೇಲ್ಮಟ್ಟದ್ದು. ಇಲ್ಲಿ ಏನಪ್ಪಾ ಅಂತಂದ್ರ ಯಾವುದು ಇಷ್ಟಲಿಂಗ ಆಗಲಿ ಪೂಜಿಸುವುದು ಪ್ರಾಣ ಭಾವ ಲಿಂಗಗಳು ಮತ್ತು ಮಹಾಲಿಂಗಗಳು. ಇಲ್ಲಿ ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದ ಲಿಂಗ, ಮಹಾಲಿಂಗ ಅಂತೇಳಿ ಇವು 6. ಇನ್ನು 3 ಯಾವಪ್ಪ ಅಂತಂದ್ರ ಪ್ರಾಣಲಿಂಗ, ಭಾವಲಿಂಗ, ಇನ್ನೊಂದು ಒಂದ್ ಲಿಂಗ ಬರ್ತದೆ. ಒಟ್ಟು 9 ಅದ ಇವು. ಇವುಗಳಿಂದಾಗಲಿ ಇಲ್ಲಿ ಇಷ್ಟ ಪ್ರಾಣ ಭಾವ ಇವುಗಳಿಂದ ಮಹಾಲಿಂಗಗಳು ಇವು ಯಾವ ಲಕ್ಷ್ಯಕ್ಕೆ ತೆಗೆದುಕೊಳ್ಳುವುದೇ ಇಲ್ಲ. ಅದನ್ನ ಏನ್ ಮಾಡುದು, ಮಹಾಲಿಂಗದ ಸ್ವರೂಪದೊಳಗನೆ ಇದ್ದುಕೊಂಡು ಅದು ಎದರ ಮುಖಾಂತರ, ಗುರುಗಳ ಮುಖಾಂತರ ನಾವು ಅಧ್ಯಯನ ಮಾಡಿ ಅದನ್ನ ನಾವು ಪರಿಪೂರ್ಣವಾಗಿ ಅನುಭವಿಸಿ ಅದು ವರವನ್ನ ಅದು ಪಡೆದುಕೊಳ್ಳುವುದಕ್ಕ ಏನಂತಾರ, ಇದು ಶಿವಯೋಗ ಅಂತ ಕರೀತಾರೆ. ಈ ಶಿವಯೋಗದೊಳಗ ಯಾವುದು ಇಲ್ಲೇ ಇಲ್ಲ, ಯಾವುದು ನೆನೆಯುವುದು ಇಲ್ಲೇ ಇಲ್ಲ. ಶಿವಯೋಗ ಅಂದ್ರೆ ಶಂಭುಲಿಂಗ. ಈ ಶಂಭುಲಿಂಗಪ್ಪ ಅಂತಂದ್ರೆ ನೇರವಾಗಿ ಕುಳಿತುಕೊಂಡು 9 ಕುಂಡಲಿಗಳು ಜಾಗೃತ ಮಾಡಿಕೊಂಡು ಸ್ಥಿರವಾಗಿ ನಿಂತು ಕಣ್ಣನ್ನ ತೆಗೆದು ಕಣ್ಣಿನಲ್ಲಿರ್ತಕ್ಕಂಥ ಕರಿಗುಡ್ಡೆಗಳನ್ನ ಒಟ್ಟ ಅಲಗಾಡದಂತೆ ಮಾಡಿಕೊಂಡು ಸ್ಥಿರವಾಗಿ ಕುಳಿತುಕೊಳ್ಳೋದಕ್ಕ ಇದಕ್ಕೇನಂತಾರ? ಶಿವಯೋಗ ಅಂತಾರ. ಈ ನಾವು ಮನಸ್ಸನ್ನ ನಿಗ್ರಹ, ಎಲ್ಲ ಇರುದೆಲ್ಲ ಮನಸ್ಸಿನ ಮೇಲೆ ಮನಸ್ಸನ್ನ ನಿಗ್ರಹ ಮಾಡ್ಕೊಳಕ್ ಇವೆಲ್ಲ ಅಸ್ತ್ರಗಳು. ಇವುಗಳನ್ನ ನಾವು ಅಸ್ತ್ರಗಳನ್ನ ಮನಸ್ಸನ್ನ ಹಿಡಿದಿಟ್ಕೊಳ್ಳೋದಂದ್ರೆ ಅದು ಒಟ್ಟ ಕೆಲಸನ ಇರಬಾರ್ದು, ಅದು ಲಯವಾಗಿ ಬಿಡ್ಬೇಕು. ಈ ರೀತಿ ನಾವು ಜಪತಪಗಳಾದಿಗಳನ್ನ ನಾವು ಮಾಡ್ದೇವಪ್ಪ ಅಂತಂದ್ರ ನಮ್ಗೆ ಏನಾಗ್ತದ? ಈ ಮೋಕ್ಷದ ದಾರಿ ಸಮೀಪ ಆಗ್ತದ. ನಾವ್ ಯಾವಾಗಲೂ ಆತ್ಮ ಸ್ವರೂಪದೊಳಗೆ ಜ್ಯೋತಿ ಸ್ವರೂಪದಲ್ಲಿ ಯಾವುದು ಲೇಪನಗಳು ಇಲ್ಲದೆ ನಾವು ಇರಾಕ ಸಾಧ್ಯತೆ ಆಗ್ತದೆ. ಯಾವ ಲೇಪನ ಇರ್ಲಿಲ್ಲಪ್ಪ ಅಂತಂದ್ರೆ ನಮ್ ಮೋಕ್ಷ ಸಿಕ್ಕ ಹಾಗೆ. ಈ ನಮ್ಮ ಮೋಕ್ಷ ಅದಕ್ಕ ಆತ್ಮಕ್ಕ, ಆತ್ಮ ಎಲ್ಲ ಮೋಕ್ಷ ಅಂದ್ರ ಆತ್ಮಕ್ಕ ಮೋಕ್ಷ ಅಲ್ಲ, ನಮ್ಮ ಮನಸ್ಸಿಗೆ ನಮ್ಮ ಶರೀರಕ್ಕೆ ಮೋಕ್ಷ ಸಿಗ್ತದ. ಯಾಕ ಸೂಕ್ಷ್ಮ ಶರೀರ ಸಿಗ್ಬೇಕ್ ಮೋಕ್ಷ, ಎದಕ್ಕ ಸೂಕ್ಷ್ಮ ಶರೀರಕ್ಕೆ ಸಿಗ್ಬೇಕಾಗ್ಯದ. ಅದು ಆತ್ಮಕ್ಕೆ ಯಾವ ಲೇಪನಗಳು ಇರುವುದಿಲ್ಲ. ಅಂತ ವಿಷಯವನ್ನ ಇವತ್ತು ಬಹಳ ಚೆನ್ನಾಗಿ ನಮ್ಮ ಗುರುಗಳೆಲ್ಲ ತಿಳಿಸಿದಾರ. ನಮ್ಗ ಒಂದ್ ಮಾತನಾಡಕ್ ಅವಕಾಶ ಕೊಟ್ಟು.